ಅಲ್ಲ. ಸಿದ್ದರಾಮಯ್ಯನವ್ರಿಗೆ ಆ ಸಂಸ್ಕೃತಿ ಇದೆ, ಕಾಂಗ್ರೆಸ್ಗೆ ಆ ಸಂಸ್ಕೃತಿ ಇದೆ. ನಮ್ಮನ್ನ ತಡೆದಿರೋ ಅಂಥದ್ದು ಇದೊಂದು ರೀತಿ ವಿರೋಧ ಪಕ್ಷಗಳನ್ನ ದಮನ ಮಾಡುವಂತ ಒಂದು ಪ್ರವೃತ್ತಿಯನ್ನ ಕಾಂಗ್ರೆಸ್ ಅವರು ತೋರಿಸಿದ್ದಾರೆ.
ಸರ್, ಈಗ ಬೀಗ ತಗೊಂಡು ಏನಕ್ಕೆ ವಿಧಾನಸೌಧಕ್ಕೆ ಹೋಗಿದ್ದೀರಿ ಸರ್?
ಬೀಗ ಯಾಕೆ ತಗೊಂಡು ಹೋಗಿದ್ದೀರಿ ಅಂದ್ರೆ, ಇವರು ಡೆಲ್ಲಿಗೆ ಹೋಗಿ ದೇಶವನ್ನ ತೋಡೋ ಅಂತ ಮಾಡಕ್ ಹೋಗ್ತಾ ಇದ್ದಾರೆ. DK Suresh ಅವರ ಹೇಳಿಕೆಯನ್ನ ಬೆಂಬಲಿಸಿ 136 ಜನ MLAಗಳು ಹೋಗಿದ್ದಾರೆ ಡೆಲ್ಲಿಗೆ. ರಿಯಲ್ ಆಗಿ ಹೋಗಿರೋದು ಅದಕ್ಕೆ. ಡೆಲ್ಲಿಯಲ್ಲಿ ಹೋಗಿ ದೇಶ ವಿಭಜನೆಗೆ ಹೋಗಿದ್ದಾರೆ. ಯಾಕಂದ್ರೆ ಹಿಂದೆ ಜಿನ್ನಾನು ಕೂಡ ಡೆಲ್ಲಿಗೆ ಬಂದು ದೇಶ ವಿಭಜನೆಯನ್ನ ಕೇಳಿದ್ದ. ಈ ಕಾಂಗ್ರೆಸ್ ಅವರು ಅದೇ ರೀತಿ DNA ಇರ್ತಕ್ಕಂಥ ಕಾಂಗ್ರೆಸ್ ಅವರು, ಅವ್ರಿಗೆ ದೇಶ ವಿಭಜನೆ ಮಾಡುವಂಥದ್ದು ಒಂದು ರಕ್ತಗತವಾಗಿ ಅವ್ರಿಗೆ ಬಂದ್ಬಿಟ್ಟಿದೆ. ಈಗ ಒಬ್ಬ MLAನು ಕೂಡ, ಬೆಳಗಾವಿ MLA ಯಾರವರು, ಉದಯ್ ವಿನಯ್ ಕುಲೆ ಅವರು ಒಂದು ಹುಬ್ಳಿ ಧಾರವಾಡ ಒಂದು ದೇಶ ಆಗಬೇಕು ಅಂತ ಅವರು ಹೊರಟಿದ್ದಾರೆ. DK Suresh ಅವರು ಕನಕಪುರನೇ ಒಂದು ದೇಶ ಮಾಡಕ್ಕೆ ಹೊರಟಿದ್ದಾರೆ. ಎಲ್ಲ ಯಾಕೆ ಅಂದ್ರೆ ಇವರೆಲ್ಲ ಯಾಕೆ ಮಾಡ್ತಾ ಇದ್ದಾರೆ ಗೊತ್ತಲ್ಲ?
ಹೇಳಿ ಸರ್.
ಇಂಡಿವಿಜುವಲ್ ಇವ್ರದೆಲ್ಲ ವೈಯಕ್ತಿಕ ಸಾಧನೆಗಳಿಗೋಸ್ಕರ ಮಾಡ್ತಾ ಇದ್ದಾರೆ ಇವರೆಲ್ಲ. ಈಗ ದೇಶ ಭಾರತ ನಮ್ಮದದು. ಭಾರತ ಮಹಾತ್ಮ ಗಾಂಧೀಜಿ ಇರ್ಬೋದು, ಜವಾಹರ್ಲಾಲ್ ನೆಹರು ಇರ್ಬೋದು, ಅವರೆಲ್ಲರೂ ಕೂಡ ದೇಶಕ್ಕೆ ಹೋರಾಟ ಮಾಡಿದ್ದಾರೆ. ಅವ್ರ ಪಾರ್ಟಿಯವರು ಇದ್ರು ಅವರು. ಮಹಾತ್ಮ ಗಾಂಧೀಜಿ ಏನು ಅವ್ರ ಪಾರ್ಟಿ ಅಲ್ಲ, ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಇರ್ಬೋದು, ಭಗತ್ ಸಿಂಗ್ ಇರ್ಬೋದು, ಇವರೆಲ್ಲರ ಬಲಿದಾನದಿಂದ ಇವತ್ತು ನಮ್ಗೆ ಸ್ವಾತಂತ್ರ್ಯ ಸಿಕ್ಕಿದೆ. ಆ ಸ್ವಾತಂತ್ರ್ಯ ಸೇನಾನಿಗಳು ನಮ್ಮ ಕರ್ನಾಟಕದಲ್ಲೂ ಕೂಡ ಲಕ್ಷಾಂತರ ಸ್ವಾತಂತ್ರ್ಯ ಹೋರಾಟಗಾರರಿದ್ದಾರೆ. ಅವರೆಲ್ಲರಿಗೂ ಕೂಡ ಅವಮಾನ ಮಾಡಿದ್ದಾರೆ. ಈ ಸ್ಟೇಟ್ಮೆಂಟ್ ಕೊಟ್ಟು ದೇಶ ವಿಭಜನೆ ಆಗಬೇಕು, ಆದ್ರೆ ಏನ್ ತಪ್ಪು ಅಂತ ಹೇಳಿದ್ದಾರೆ. ಇವತ್ತು ಅವ್ರ MLA, Congress MLA, ಆದ್ರೆ ಏನ್ ತಪ್ಪು ಅಂತ ಕೇಳಿದ್ದಾರೆ. ಆಯ್ತಪ್ಪ, ನಾಳೆ ಟಾಟಾ ಇದ್ದಾನೆ, ಟಾಟಾ ಬಿರ್ಲಾ ಅವ್ರ ಆಫೀಸು ಕರ್ನಾಟಕದಲ್ಲೂ ಇದೆ. ಅವ್ರು ಹೇಳ್ತಾರೆ ನಮ್ಮ ಟ್ಯಾಕ್ಸು ನಮ್ಮ ಕಂಪನಿಗೆ ಅಂತ. ಯಾರು ಕೊಡ್ತೀರಾ ಅವಾಗ? ಬೆಂಗಳೂರಲ್ಲಿ ನಮ್ಮ ರೋಡ್ಗಳಿದೆ, ಬಹಳಷ್ಟು ಜನ ಒಳ್ಳೊಳ್ಳೆ ಸದಾಶಿವನಗರದಲ್ಲಿ ಟ್ಯಾಕ್ಸ್ ಒಂದೊಂದು ಬಿಲ್ಡಿಂಗು ಕೂಡ ಸುಮಾರು 5 ಲಕ್ಷ 10 ಲಕ್ಷ ಹಣ ಕಟ್ತಾರಪ್ಪ. ಸದಾಶಿವನಗರ ಪ್ರತಿಷ್ಠಿತ ಬಡಾವಣೆ ಸದಾಶಿವನಗರ, ಅಲ್ಲೇ DK Shivakumar ಅವರು ಇರೋದು, DK Suresh ಅವರು ಅಲ್ಲೇ ಇರೋದು. ನಾಳೆ ಬಂದ್ಬಿಟ್ಟು ಇಡೀ ಸದಾಶಿವನಗರದಲ್ಲಿ ನಾವು ಟ್ಯಾಕ್ಸ್ ಕಟ್ತೀರಿ ಹೈಯೆಸ್ಟು, ಎಲ್ಲ ಹಣವನ್ನ ಸದಾಶಿವನಗರಕ್ಕೆ ಕೊಡಬೇಕು ಅಂದ್ರೆ ಸ್ಲಮ್ಗಳ ಕತೆ ಏನು, ಬಡವರ ಕಾಲೋನಿಗಳ ಕತೆ ಏನು, ವಿದ್ಯಾಭ್ಯಾಸದ ವಿದ್ಯಾರ್ಥಿಗಳ ಕತೆ ಏನು? ಇದೆಲ್ಲ ನಾಟಕ. ಸಿದ್ದರಾಮಯ್ಯನಿಗೆ ಇವೆಲ್ಲ ಗೊತ್ತಿಲ್ವಾ?
ಸರ್, ಸಿದ್ದರಾಮಯ್ಯ ಹೇಳ್ತಾರೆ ಮೋದಿ ಮುಂದೆ ಮಾತಾಡೋ ಧೈರ್ಯ ಇಲ್ಲ ಇವ್ರಿಗೆ, ನಾವು ಪ್ರತಿಭಟನೆ ಮಾಡ್ತಾ ಇದೀವಿ ಅಂತ ಅವರು ಬೆಂಗಳೂರಲ್ಲಿ ಪ್ರತಿಭಟನೆ ಮಾಡ್ತಾ ಇದಾರೆ ಅಂತ ಹೇಳ್ತಾ ಇದ್ದಾರೆ.
14 ಬಾರಿ ಬಡ್ಜೆಟ್ ಬಂದಿರೋರು ನಿಮ್ಗೆ ಮಾತಾಡಕ್ಕೆ ದಂಬಿಲ್ಲ ಅಂದ್ರೆ ನಿಮ್ಗೆ ದಮ್ ಬೇಕಲ್ಲ ರೀ. ಮೊನ್ನೆ ಬಂದಿದ್ರಲ್ಲ, ಮೊನ್ನೆ ಏರ್ಪೋರ್ಟ್ ಬಂದಾಗ ಮಾಡ್ಬೇಕಾಯ್ತು, ದಮ್ ತೋರ್ಸ್ಬೇಕಾಯ್ತು. ಇವರು ಮೋದಿ ಅವ್ರ ಜೊತೆ ಬೇಕಾದಷ್ಟು ಫಂಕ್ಷನ್ ಬಂದಿದಾರಲ್ಲ, ಯಾರು ಸಿದ್ದರಾಮಯ್ಯನವರು, ಅವಾಗ ಯಾಕೆ ದಮ್ ತೋರ್ಸಿಲ್ಲ? ಅವಾಗ ಸೈಲೆಂಟ್, ಅವಾಗ ನಮಸ್ಕಾರ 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 ನಮಸ್ಕಾರ, ಏನ್ ವಿಧೇಯತೆ. ಈಗ ಆಹಾ ವೈಬಂಟ್ ಏನು ಆ ಹೂ ಅಂತ ಅವ್ರೆ. ಈ ಆ ಹೂವನ್ನ ಮೋದಿ ಅವ್ರು ಬಂದಾಗ ಯಾಕೆ ಮಾಡ್ಲಿಲ್ಲ ನೀವು?
ನಮ್ಗೆ ಹೇಳ್ತೀರಲ್ಲ, ನೀವ್ಯಾಕ್ರಿ ಮಾಡಿಲ್ಲ? ನೀವು ವಿರೋಧ ಪಕ್ಷ ತಾನೆ, ನೀವ್ಯಾಕೆ ಮಾಡ್ಲಿಲ್ಲ? ನಿಮ್ಗೆ ಕೇಂದ್ರ ಸರ್ಕಾರ ಏನು ಅನುದಾನ, ನಿರ್ಮಲಾ ಸೀತಾರಾಮನ್ ಸ್ಪಷ್ಟವಾಗಿ ಹೇಳಿದ್ದಾರೆ, ರಾಜ್ಯಕ್ಕೆ ಏನು ಅನುದಾನ ಬಿಡಬೇಕೋ ಎಲ್ಲ ಅನುದಾನವನ್ನ ಬಿಡುಗಡೆ ಮಾಡಿದ್ದೀನಿ ಅಂತ. ಅದಕ್ಕೆ ತಯಾರಿಲ್ಲ. ಅವ್ರಿಗೆ ಮನಮೋಹನ್ ಸಿಂಗ್ ಹೆಸರು ಹೇಳಿದ್ರೆ ಏ ಹಳೇದ್ ಬಿಡ್ರಿ ಅಂತಾರೆ. ಏನ್ ಮೋದಿ ಹೊಸದ? ಮೋದಿನೂ 10 ವರ್ಷದಿಂದ ಪ್ರಧಾನಮಂತ್ರಿಗಳಾಗಿದ್ದಾರಪ್ಪ. 10 ವರ್ಷದ ನಾವು ಬಿಡುಗಡೆ ಮಾಡಿದಾರಲ್ಲ, ಮೋದಿ 10 ವರ್ಷದಲ್ಲಿ 2,43,000 ಕೋಟಿ ಬಿಡುಗಡೆ ಮಾಡಿದ್ದಾರೆ. ಮನಮೋಹನ್ ಸಿಂಗ್ 80,000 ಬಿಡುಗಡೆ ಮಾಡಿದ್ದಾರೆ. ಉತ್ತರನೇ ಇಲ್ಲ, ಉತ್ತರನೇ ಇಲ್ಲ ಇದಕ್ಕೆ. ಅವರು ಇನ್ನೂ ಉತ್ತರ ಕೇಳಕ್ ಹೋಗಿ ಅವಾಗ ಬೆಲೆ ಏರಿಕೆ ಅದು ಇದು ಅಂತ ಹೇಳ್ತಾರೆ. ನೀವ್ ಹೇಳ್ರಿ, ರೈಲ್ವೆಗೆ ಎಷ್ಟು ಕೊಟ್ಟಿದ್ದಾರೆ? ಮನಮೋಹನ್ ಸಿಂಗ್ 10 ವರ್ಷ ಇದ್ರಪ್ಪ. ಕರ್ನಾಟಕದಲ್ಲಿ ಎಷ್ಟು ಹಣ ಬೇಡ, ಹಣ ಬೇಡ, ಎಷ್ಟು ಕಿಲೋಮೀಟರ್ ಹೇಳಿ, ಎಷ್ಟು ಕಿಲೋಮೀಟರ್ ಮನಮೋಹನ್ ಸಿಂಗ್ ಇದ್ದಾಗ ರೈಲ್ವೆ ಯೋಜನೆ ಆಯ್ತು? ನ್ಯಾಷನಲ್ ಹೈವೇಸ್ ಗಡ್ಕರಿ ಅವ್ರು ಬಂದಾಗ ಎಷ್ಟು ಕಿಲೋಮೀಟರ್ ಆಗಿದೆ? ಕಾಂಗ್ರೆಸ್ ಅವರು ಇದ್ದಾಗ ಎಷ್ಟು ಕಿಲೋಮೀಟರ್? ಇಷ್ಟೇ.